84 ಲಕ್ಷ ಜೀವರಾಶಿಗಳಿದೆ ಅನ್ನತಕ್ಕಂಥದ್ದು ಶಾಸ್ತ್ರದ ಪ್ರಕಾರ. ಶಾಸ್ತ್ರ ಅಂದರೆ it is philosophical knowledge ಅಂತ. ಶಾಸ್ತ್ರ ಅಂದರೆ ಕೈ ತೋರಿಸೋದಲ್ಲ. ಹಾಗಾಗಿ ಈ 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯನ ಜೀವ ಬಹಳ ಅತಿ ಅದ್ಭುತವಾದಂತಹ ಜೀವ ಅನ್ನತಕ್ಕಂಥದ್ದು ಎಲ್ಲರ ಅಭಿಪ್ರಾಯ. ಕಾರಣ, ಅರಿವಿನ ಪ್ರಜ್ಞೆಯನ್ನು ಒಳಗೊಂಡಿರ್ತಕ್ಕಂಥ ಜೀವ ಇದು ಅಂತ. ಈ ಸೃಷ್ಟಿಯೊಳಗಡೆ ಇದು ಒಂದು ಪ್ರಾಣಿ. ಆದರೆ ನಾಗರಿಕತೆ ಬೆಳೆದಂತೆ ಕಲ್ಚರ್ಡ್ ಪ್ರಾಣಿ ಅಷ್ಟೇ. ಇದು ಒಂದು ಪ್ರಾಣಿ. 84 ಲಕ್ಷ ಜೀವಗಳಲ್ಲಿ ಇದು ಒಂದು ಪ್ರಾಣಿ. ಮನುಷ್ಯಗೆ ಪ್ರಾಣಿ ಅಂತಲೇ ಕರೀತಾರೆ ಸೃಷ್ಟಿಯ ಒಳಗಡೆ. ನಾಗರಿಕತೆಯ ವಿಕಾಸದಿಂದ ಮನುಷ್ಯನ ಮನ, ಬುದ್ಧಿ, ಆತ್ಮವಿಕಾಸದಿಂದ ತನ್ನ ಅರಿವಿನ ಪ್ರಜ್ಞೆಯಿಂದ ಗುರುತಿಸಿಕೊಳ್ಳುವುದರಿಂದ ಇವನನ್ನು ನಾಗರಿಕತೆಯ ಮಾನವ ಅಂತ ಕರೀತಾರಷ್ಟೆ. ಹಾಗಾಗಿ ಈ ಸೃಷ್ಟಿಯ ಒಳಗಡೆ ಮನುಷ್ಯನ ಜೀವಕ್ಕೆ ಬಹಳ ವಿಶೇಷತೆ ಏನಿಲ್ಲ, ವಿಶೇಷತೆ ಕಂಡುಕೊಂಡಿದೆ ಅಷ್ಟೇ. ಅದು ಕಂಡುಕೊಳ್ಳೋದು ಬೇರೆ, ಈ ಸೃಷ್ಟಿಗೆ ಏನು ವಿಶೇಷತೆ ಅಲ್ಲ ಇದು. ಸೃಷ್ಟಿಯೊಳಗಡೆ ಮನುಷ್ಯನ ಜೀವರಾಶಿಯ ಚೈನ್ಗಳೇ ಅದಕ್ಕೆ ಬೇರೆ. ಮನುಷ್ಯನ ಜೀವರಾಶಿ ಅದು ಹೀಗೆ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ. ಸೃಷ್ಟಿಯೊಳಗಡೆ ಅದಕ್ಕೇನು ವಿಶೇಷತೆ ಇರೋದಿಲ್ಲ. ಅನುಭಾವದ ಪ್ರಕಾರ, ಆಧ್ಯಾತ್ಮದ ಪ್ರಕಾರ, ಧರ್ಮದ ಪ್ರಕಾರ, ಮನುಷ್ಯನ ಶಿಕ್ಷಣ ಮತ್ತು ನಾಗರಿಕತೆಯ ಪ್ರಕಾರ ಒಂದು ವಿಶೇಷ ಸ್ಥಾನಮಾನಗಳನ್ನು ಎಲ್ಲ ಪ್ರಾಣಿಗಳಿಗಿಂತ ಮನುಷ್ಯನಿಗೆ ವಿಶೇಷವಾಗಿ ಕೊಟ್ಟಿದ್ದಾರೆ. ಆದರೆ ಮನುಷ್ಯನಿಗಿಂತಲೂ ವಿಶೇಷವಾದ ಪ್ರಾಣಿ ಯಾವುದಂದ್ರೆ ನಾಯಿ. ಮನುಷ್ಯನಿಗಿಂತಲೂ ವಿಶೇಷವಾದಂತಹ ಪ್ರಾಣಿ ಯಾವುದಂದ್ರೆ ನಾಯಿ. ಯಾಕೆ? ಈಗ ಬಹಳ ದೊಡ್ಡ IPS ಓದಿದ್ದಾನೆ, IAS ಓದಿದ್ದಾರೆ, ಆರ್ಮಿ ಒಳಗಡೆ ಇದ್ದಾರೆ, ಬಹಳ ವಿದ್ಯಾವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ ಅಂತ ನಾವು ತಿಳ್ಕೊಂಡ್ರೂ ಸಹ ನಿಮ್ಮೂರಿನಲ್ಲಿ ಆಕಸ್ಮಿಕ ಬಾಂಬ್ ಸ್ಫೋಟ ಆದರೆ IPS IAS ಅದು ನಡೆಯೋದಿಲ್ಲ, ನಾಯಿದು ನಡೀತದೆ ಮೊದಲು ಕಾರ್ಯಕ್ರಮ. ಯಾರ್ದು ನಡೀತದ? ನಾಯಿ.
ಆ ನಾಯಿಯ ಜ್ಞಾನನೇ ಬಹಳ ಅತಿ ಅದ್ಭುತವಾಗಿರ್ತಕ್ಕಂಥದ್ದು. ಅದಕ್ಕಾಗಿ BASAVANNA ಬರೀತಾರೆ, ಶ್ವಾನ ಜ್ಞಾನ ಗಜಜ್ಞಾನ ಅಂತ. ಜ್ಞಾನದೊಳಗಡೆ ಅತಿ ದೊಡ್ಡ ಜ್ಞಾನ ಅಂದ್ರೆ ಶ್ವಾನ ಜ್ಞಾನ. ಹಾಗಾಗಿ ಸರ್ವೇ ಜನೋ ಸುಖಿನೋ ಭವಂತು ಅನ್ನತಕ್ಕಂಥ ಮಾತು ಸನಾತನದ ಧರ್ಮವಾದರೆ ಶರಣರದು ಸಕಲ ಜೀವಾತ್ಮರಿಗೆ ಲೇಸಾಗಲಿ. It's very beautiful concept BASAVANNA ನು. ಅಲ್ಲಿವರೆಗೂ ಪಶು ಪಕ್ಷಿ ಪ್ರಾಣಿಗಳನ್ನ ಬಹಳ ಕೀಳಾಗಿ ಕಾಣ್ತಿದ್ರು. ನಿಮಗೆ ಹೋಲಿಸ್ತಾರೆ, ಏ ಪಶು ಸಮಾನ. ಮನುಷ್ಯನನ್ನೇನಂತಾರೆ? ಪಶು ಸಮಾನ ಹೇಳಬಾರದು. ಪಶುಗಿರುವಷ್ಟು ಶಕ್ತಿ ಮನುಷ್ಯನಿಗಿಲ್ಲ. ಪಶು ಎಲ್ಲೂ ಹೋಗಿ ಪರಪ್ಪ ಅಗ್ರಹಾರದಲ್ಲಿ ಸೇರಿಲ್ಲ, ಭ್ರಷ್ಟಾಚಾರ ಮಾಡಿಲ್ಲ, ಲೋಕಾಯುಕ್ತರ ಹತ್ರ ಹೋಗಿಲ್ಲ. ಹಾಗಾಗಿ ಇಲ್ಲಿ ಬಹಳ ಮುಖ್ಯವಾಗಿ 84 ಲಕ್ಷ ಜೀವರಾಶಿಗಳಲ್ಲಿ ಅತಿ ಅದ್ಭುತವಾದುದು ಮನುಷ್ಯ ಪ್ರಾಣಿ ಅಂತ ತಿಳ್ಕೊಂಡಿದ್ದೇವೆ ನಾವು. ನಿಮ್ಮನ್ನರಿಯದ ಜ್ಞಾನವೆಲ್ಲವೂ ಅಜ್ಞಾನ ನೋಡ ಅಂದ್ರು ಪ್ರಭುದೇವರು. ಬಹಳ ಅತಿ ಅದ್ಭುತ ಸಾಲಿದು. ಮನುಷ್ಯನ ಬದುಕಿಗೆ ಯಾವಾಗ ಬೆಲೆ ಬರ್ತದ್ರಪ್ಪ? ಆ ಜೀವಕ್ಕೆ ಬೆಲೆ ಯಾವಾಗ? ಎಲ್ಲ ಪಶು ಪಕ್ಷಿ ಪ್ರಾಣಿಗಳಿಗಿಂತ ಮಿಗಿಲಾದುದು ಮಾನವ ಅಂತ ನಾವು ತಿಳ್ಕೊಂಡಿದ್ದೇವೆ. ಅದರಲ್ಲೇನು ತಪ್ಪಿಲ್ಲ. ಯಾಕೆ? ನಾಯಿಗಳಿಗೆ ಮಠ ಅಂತಿಲ್ಲ ಅಲ್ವಾ? ಪ್ರಾಣಿಗಳಿಗೆ ಸ್ವಾಮಿಗಳಿಲ್ಲ. ಯಾವ ಮನುಷ್ಯರಿಗೂ ಸಹ ಬಡ್ಜೆಟ್ ಸ್ಯಾಂಕ್ಷನ್ ಮಾಡುವಾಗ ನರೇಂದ್ರ ಮೋದಿ ಆಗಲಿ ಸಿದ್ದರಾಮಯ್ಯನಿಗೆ ತಾಕತ್ತಿದ್ರೆ ಪಶು ಪಕ್ಷಿ ಪ್ರಾಣಿಗಳಿಗೆ ಬಡ್ಜೆಟ್ ಮಾಡಲಿ, ಆಗೋದಿಲ್ಲ. ಕಾರಣ ಅವು ಯಾರನ್ನು ಬೇಡೋದಿಲ್ಲ ಅವು. ಅಥವಾ ನಿಮ್ಮೂರಿನಲ್ಲಿ ಇರ್ತಕ್ಕಂಥ ಯಾವ ಪ್ರಾಣಿಗಳು ಸಹ MLA ಮನೆ ಮುಂಭಾಗದಲ್ಲಿ ಹೋಗಿ BPL card ಸೀಮೆಎಣ್ಣೆ ಸಿಕ್ಕಿಲ್ಲ ಅಂತ ಹೇಳೋದಿಲ್ಲ ಅವು. ಕಾರಣ ಈ ಜಗತ್ತಿನಲ್ಲಿ ಅತಿ ಅದ್ಭುತವಾದಂತಹ ಪ್ರಾಣಿ ಯಾವುದು? ಹಾಗಾಗಿ ಈ ಸಮಾಜದೊಳಗಡೆ ಪ್ರಾಣಿಗಳಿಗೆ ಇರುವಷ್ಟು ಬೆಲೆ ಮನುಷ್ಯನಿಗೆ ಯಾಕೆ ಬರಲಿಲ್ಲ? ಯಾವ ಕಾರಣಕ್ಕಾಗಿ ಬರಲಿಲ್ಲ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇವತ್ತು ನಮಗೆ ಅರ್ಥ ಆದರೆ ನಾವೆಲ್ಲರೂ ಪ್ರಾಣಿಗಳಿಗಿಂತ ಚೆನ್ನಾಗಿ ಬದುಕ್ತೇವೆ. ನಿಮ್ಮೂರಿನಲ್ಲಿ ಸಿಂಡಿಕೇಟ್ ಬ್ಯಾಂಕ್ ಇದೆ, ಇದೆಯಾ? ಅದರ ಎಂಬ್ಲಮ್ ಯಾವುದು? ನಾಯಿ.
ಸಿಂಡಿಕೇಟ್ ಬ್ಯಾಂಕ್ ಎಂಬ್ಲಮ್ ಯಾವುದು? ನಾಯಿ. ಯಾಕವರು ಬೆಳಗಾಯ್ತು ಅಂದ್ರೆ ಚೆಕ್ ಬರೀತಾರೆ, ಹಣ ಅಂದ್ರೆ ಲಕ್ಷ್ಮಿ. ಯಾಕೆ ಲಕ್ಷ್ಮಿ ಚಿತ್ರ ಹಾಕಬಾರ್ದು, ನಾಯಿ ಚಿತ್ರ ಯಾಕೆ ಹಾಕಿದ್ರು? ಈ ನಾಯಿಗಿರೋ ನಿಯತ್ತು ಮನುಷ್ಯನಿಗಿಲ್ಲ, ತೊಗೊಂಡೋಗಿದ್ದ ಸಾಲ ತಂದು ಕೊಡೋದಿಲ್ಲ, ಅದರಲ್ಲಿರುವ ಪ್ರಾಮಾಣಿಕತೆ ಆದರೂ ಈ ಮನುಷ್ಯನಿಗೆ ಬರಲಿ ಅಂತ ಇಟ್ಟರು ಅವರು ಎಂಬ್ಲಮ್ ಅಲ್ವಾ? ಹಾಗಾದರೆ ನಾವೆಲ್ಲರೂ ಸಹ ಬಹಳ ದೊಡ್ಡ ಚಿಂತನೆಯಲ್ಲಿ ಇರುವವರೇನೋ? ಯಾಕೆ ಮಹಾತ್ಮರು ಈ ಜಗತ್ತಿನಲ್ಲಿ ಇಷ್ಟು ಚೆನ್ನಾಗಿ ಅವತಾರವನ್ನು ತಾಳಿದ್ರು? ಬುದ್ಧ, BASAVANNA, ಮಹಾವೀರ, ಸ್ವಾಮಿ ವಿವೇಕಾನಂದ, ಮಹಾದೇವಿ, ಇವರೆಲ್ಲರೂ ಯಾಕೆ ಮಹಾತ್ಮರು ಈ ಸಮಾಜದೊಳಗಡೆ ಅವತಾರವನ್ನು ತಾಳಿದ್ರು? ಮನುಷ್ಯನ ಜೀವಕ್ಕೆ ಬೆಲೆ ಯಾವಾಗ ಬರ್ತದೆ ಅಂತಂದರೆ ತನ್ನ ಅರಿವಿನ ಪ್ರಜ್ಞೆಯನ್ನು ಜಾಗೃತ ಮಾಡಿಕೊಂಡಾಗ. ಎಲ್ಲ ಎಲ್ಲವನರಿತು ಫಲವೇನಯ್ಯ ತನ್ನ ತಾನರಿಯದನಕ್ಕ. ಎಲ್ಲ ಎಲ್ಲವನರಿತು ಫಲವೇನಯ್ಯ ತನ್ನ ತಾನರಿಯದನಕ್ಕ. ತನ್ನಲ್ಲಿ ಅರಿವು ಸ್ವಯವಾದ ಬಳಿಕ ಅನ್ಯರನಲರಸಲುಂಟೆ ಚೆನ್ನಮಲ್ಲಿಕಾರ್ಜುನ. It's very beautiful ವಚನ ಇದು ಮಹಾದೇವಿ.